ಒಂದಪ್ಪ ಫುಲ್ ಆಗುತ್ತೆ, ಫುಲ್ ಆಗುತ್ತೆ. ಜನ ಎಲ್ಲ ನಮ್ಮ ಹಳ್ಳಿ ಊರವರೆಲ್ಲ ಎಲ್ಲ ಪಯಣ. ನಮ್ಮದು ಅಲ್ಲೇ ಆದೋನಿ ಆದೋನಿ ಹತ್ತಿದ್ನಲ್ಲ.
ನಾವು ಖಾಲಿಯಾಗಿ ಬಂದ್ವಿ, ಆರಾಮಾಗಿ ಮಲ್ಕೊಂಡು.
ಅದಕ್ಕಾಗಿ ನಾನು ಆ ಟ್ರೈನ್ಗೆ ಹತ್ತಿದ್ದೆ. ಇದ್ರ ಉದ್ಯಾನ ಎಕ್ಸ್ಪ್ರೆಸ್ಗೆ ಹತ್ತ ಅನ್ಕೊಂಡಿದ್ದೆ.
ಹಿಂದ್ಗಡೆ ಬರೋವಲ್ಲ, ಖಾಲಿ ಬರ್ತವ್ರಿ.
ಹಾಂ, ಈ ಉದ್ಯಾನ ಅಂದ್ರೆ ಇದು ಸ್ಪೆಷಲ್ ಟ್ರೈನ್ ಬಿಟ್ಟನ. ಇಲ್ಲಾಂದ್ರೆಗಿನ ಫುಲ್ ಇರ್ತಿತ್ತು ಗೊತ್ತಿದ್ರ. ಎಲ್ಲ ಪ್ರಯಾಣಿಕರು ನೋಡಿ ಎಷ್ಟು ಜನ ಇದಾರ. ಪ್ರತಿಯೊಂದು ಟ್ರೈನು, ಯಾವ ಟ್ರೈನನ್ನು ಬಂದು ಸ್ಟಾಪ್ ಆಗಲಿ, ಜನ ಅಷ್ಟು ಜನ ಇರ್ತಾರೆ ನೋಡ. ಜನ ಹೆಂಗೆ ಕಾಣಿಸ್ತಾರ ನೋಡಿ ಜನ. ಈ ಬೆಂಗಳೂರು ಇಲ್ಲ ಅಂದ್ರೆ ಬದುಕಕ್ಕೆ ಭಾಳ ತುಂಬ ಕಷ್ಟ ಇತ್ತು ಜನಕ್ಕೆ. ಅಂತ ಸಿಟಿ ಇಲ್ಲಂದ್ರೆ ತುಂಬ ಬದುಕಕ್ಕೆ ಕಷ್ಟ.
ಏನು ಕೋಲ್ಡ್ ಇದೆ ಇವಾಗ, ಕೋಲ್ಡ್ ಜಾಸ್ತಿ.
ಹಾಂ, ಕೋಲ್ಡ ಇಲ್ಲ. ಹ್ಞೂ, ಏನು ಅಲ್ಲೇ ಇವಾಗ ಮಳೆಗಾಲ ಅಷ್ಟಕ್ಕೆ ಬಂದು.
Kind attention please. Train number
ಮೆಟ್ರಿಗೆ ಹೋಗ್ಬೋದು ಇಲ್ಲಿಂದ 80 ರೂಪಾಯಿ. ಇಲ್ಲಿಂದ ಡೈರೆಕ್ಟ್ ಮನೆಗೆ, ಮತ್ತೆ ಅಲ್ಲಿಂದ ಮತ್ತೆ ಗಾಡಿ ತಗೊಂಬ ಅಂತ ಹೇಳ್ಬೇಕು ಯಾರಿಗಾದ್ರ. ಇದಾದ್ರೆ ಬಸ್ ಐತಿ ಇವಾಗ 5:30ಗೆ.
5 1
ಹಾಂ, ಹೌದು. ಬಾ. ಲಿಫ್ಟ್ ನಂದು ಯೂಟ್ಯೂಬ್ ಚಾನಲ್ ಐತೆ, ಯೂಟ್ಯೂಬ್ ಚಾನಲ್ ಐತೆ.
ಬಂದೆ. ಇವಾಗ ನೀನು KR ಪುರಂಗೆ ಹೋಗಿ ಆಮೇಲೆ ಒಂದು ಗಂಟೆ ಇದ್ದು ಹೋಗ್ತೀಯಾ?
ಹ್ಮ್.
KR ಪುರಂಗೆ ಹೋಗಿ ಒಂದು ಗಂಟೆ ಇದ್ದು ಹೋಗ್ತೀಯಾ?
ಏನ?
KR Puram ಹೋಗಿ ಒಂದು ಗಂಟೆ ಇದ್ದು ಹೋಗ್ತೀಯಾ?
ಹ್ಮ್. ಇಲ್ಲ, ಮನೆಯವ್ರು ಇದ್ದಾರ ಅಲ್ಲಿ.
ಹಾಂ,
ಕೆಂಗೇರಲ್ಲಿ ನಮ್ಮ ಫ್ರೆಂಡ್ ಇದ್ದಾನೆ.
ಕೆಂಗೇರಿಯಲ್ಲಿ. ಹಾಂ ಹಾಂ. ಇವಾಗ ನೀನೇ ಫಸ್ಟ್ ಅಲ್ಲ, ಇದೇ ಫಸ್ಟ್ ಸಲ ನೀನು ಬಂದಿರೋದು ಬೆಂಗ್ಳೂರು?
ನಮ್ಮ ಫ್ರೆಂಡ್ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲ, ಬಂದಿದ್ದೀನಿ.
ಇವಾಗ ನಿನಗೆ ಎಲ್ಲಿ ಗೊತ್ತಿದ್ದವ್ರ ತಗ ಹೋಗಿ ಕೆಲ್ಸಕ್ಕ?
ಹ್ಮ್, ನಮ್ಮ ಫ್ರೆಂಡ್ ಇದ್ದಾನೆ.
ಹಾಂ ಹಾಂ.
ನಮ್ಮೂರವನೇ.
ಏನು ಕೆಲಸ ಮಾಡ್ತಾನೆ?
ಗಾರೆ ಕೆಲ್ಸಕ್ಕಿದ್ದಾನೆ.
ಹಾಂ ಹಾಂ ಹಾಂ
ಇವಾಗ ನಾನು ಇಲ್ಲೇ ಜಾಸ್ತಿ ಇರೋದು ಬೆಂಗಳೂರಲ್ಲಿ.
ಹಾಂ. ಹೌದೌದು. ಇವಾಗ ಅವ್ರು ನಿಮ್ಮ ಮಾವನವ್ರೂ ಇಲ್ಲೇ ಇದ್ದಾರಾ?
ಹಾ.
ನಿಮ್ಮ ಮಾವನವರು ಎಲ್ಲರೂ, ನಿಮ್ಮ ಅತ್ತೆಯವರು ಅವರು?
ನಮ್ಮ ಅತ್ತೆ ಅವ್ರು, ನಮ್ಮ ಅತ್ತೆ. ಹ್ಮ್, ನಮ್ಮ ಹೆಣ್ಮಕ್ಳು ಹುಷಾರಿದ್ದಿಲ್ಲ.
ಹಾಂ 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 ಹಾಂ.
ನಾ ಬರ್ತಾ ಇದ್ದಿಲ್ಲ. ಇವಾಗ ನಮ್ಮ ಊರಲ್ಲಿ ಹಬ್ಬ ದಸರಾ ಜಾಸ್ತಿ ದೊಡ್ಡದು.
ಹೌದೌದು, ಹಬ್ಬದವರೆಗೆ ಮಾಡ್ಬೋದಲ್ಲ.
ಹ್ಮ್, ಅದಕ್ಕೆಲ್ಲ 2 ವಾರ ಮಾಡಿದ್ರ ಅವ್ರಿಗೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಹುಷಾರಾಯ್ತಂದ್ರ ಹಂಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ ಊರಿಗೆ.
ಹೌದು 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 ಹೌದು.
ಅಲ್ಲಿ ಊರಲ್ಲಿ ತೋರಿಸಿದ್ರೆ 20,000 ರೂಪಾಯಿ ವಯಸ್ಸು.
ಹಾಂ, ಯಾರು ಇವಾಗ ಹುಷಾರಾಗೈತೆ ಇವಾಗ?
ಒಂದ್ ಸ್ವಲ್ಪ ಕೂಡ ಕಮ್ಮಿ ಆಗ್ಲಿಲ್ಲ. ಇಲ್ಲಿ ತೋರಿಸ್ತಾ ಇದಾರೆ, ಇನ್ನೂ ಹುಷಾರಾಗಿಲ್ಲ. ಅದಕ್ಕೆಲ್ಲ ಇಲ್ಲಿ ಇವಾಗ ಅಡಿಗೆ ಅದು ಮಾಡ್ಬೇಕಲ್ಲ.
ಹಾಂ,
ನಮ್ಮ ಮನೇಲಿ ಆದ್ರೆ ಕೆಲಸ ಜಾಸ್ತಿ ಇರ್ತದ.
ಹೌದು ಹೌದು ಹೌದು. ಹಾಂ ಹಾಂ, ಹೌದು, ಕರೆಕ್ಟ್.
ಇಲ್ಲೇನಿದ್ರೆ ಅವ್ರ ಅಮ್ಮನವ್ರು ಇರ್ತಾರ ಅಲ್ಲಿ. ನಮ್ಮ ಊರಲ್ಲಿ ಇಬ್ರು ಮಕ್ಕಳು ನನ್ಗೆ.
ಹಾಂ
ನಮ್ಮ ಅಮ್ಮನವ್ರ ಹತ್ರ ಇದಾರ ಅವ್ರು. ನಮ್ಮ ಅಣ್ಣ, ನಮ್ಮಮ್ಮ.
ಹಾಂ, ಅಲ್ಲೇ ಅಲ್ಲೇ ಸ್ಕೂಲ್ಗೆ ಹೋಗ್ತಾಯಿದಾರೆ.
ಹಾ, ಸ್ಕೂಲ್ ಹೋಗ್ತಾರ.
ಹಾಂ
ಒಂದ್ ಹುಡುಗಿ ಹೋಗುತ್ತೆ, ಒಬ್ಬನ್ ಚಿಕ್ಕವನಿದಾನ.
ಹಾಂ
ಅವ್ನ ಸ್ಕೂಲ್ಗೆ ಹಾಕಿಲ್ಲ, ನೆಕ್ಸ್ಟ್ ವರ್ಷ ಹಾಕ್ಬೇಕು.
ಹಾಂ ಹಾಂ. ಅಲ್ಲಿ ಅಮ್ಮನವ್ರು ನೋಡ್ಕೊಂತಾರಲ್ಲ.
ಹ್ಮ್ ಹ್ಮ್.
ಹೌದು.
ಅವ್ರು ಚೆನ್ನಾಗಿ ನೋಡ್ಕೊಂತಾರ.
ಹ್ಞೂ.
ಅವ್ರು ಕಳ್ಸಂದ್ರೂ ಕೂಡ ಕಳ್ಸಲ್ಲ ಅವ್ರು.
ಅಂದರೆ ಇವ್ರು ನಿಮ್ಮ ಅತ್ತೆಯವ್ರು ಹಂಗೆ ಇವಾಗ ತೋರಿಸ್ದಂಗೆ ಇಲ್ಲಿ ಹಂಗೆ ಇಲ್ಲಿ ಕೆಲಸ ಮಾಡ್ತಾರೆ, ಎಲ್ಲ ತೋರಿಸಿ ಎಲ್ಲ ಅನುಕೂಲ ಆಗುತ್ತೆ ಅಂತ.
ಹ್ಮ್, ಅದಕ್ಕೆಲ್ಲ ನಾನು ಒಂದ್ ಬೇರೆ ಕಡೆಗಿದ್ರೆ ಒಂದು ಹಬ್ಬಕ್ಕೆ ಒಂದಷ್ಟು ಸ್ವಲ್ಪ ಖರ್ಚಿಗೆ ಆಗುತ್ತೆ ಅಂತ.
ಹಾಂ ಹಾಂ.
ಇಲ್ಲಾಂದ್ರ ಬಾಳ ಇದು ಇದೆ, ಸ್ವಲ್ಪ ಕಷ್ಟ.
ತುಂಬ ಕಷ್ಟ.
ಇವಾಗ ಸಾಲ ಮಾಡ್ಕಕ್ ಆಗಲ್ಲ. ಇವಾಗ ಮೊನ್ನೆ 20,000 ರೂಪಾಯಿ ಮಾಡಿದ್ದೇನೆ ಅಷ್ಟೇ.
ಹ್ಞೂ,
ನಾನು ಎಲ್ಲಿ ಯಾರ ಹತ್ರ ಸಾಲ ಮಾಡಲ್ಲ.
ಹೌದು.
ದುಡಿಬೇಕು, ಉಣಬೇಕು.
ದುಡಿಬೇಕು ಉಣ್ಬೇಕು, ಹಂಗಾದ್ರೆ ಎಲ್ಲರಿಗೂ ಅನುಕೂಲ ಆಗೋದು. ಯಾರಾದ್ರೂ ಅಷ್ಟೇಪ್ಪ. ಈಗ ಎಲ್ಲರೂ ಎಲ್ಲ ಇಷ್ಟು ಜನ ಎಲ್ಲ ಬರ.
ಸಾಲ ಮಾಡ್ಕೊಂಡು ತುಂಬಾ ಹಿಂಸೆ ಪಡ್ಬೇಕಾಗುತ್ತೆ ಆಮೇಲೆ ಮತ್ತೆ ಲಾಸ್ಟ್.
ಹೌದು, ಯಾಕೆ ತಗ ಸುಮ್ಮನೆ. ಇವಾಗ ಏನೈತೆ ಅಲ್ಲಿ ಊರಾಗನೇ ಏನೈತೆ ಹೇಳು?
ಹ್ಮ್.
ಇಲ್ಲೇ ಇದ್ರೆ ಸ್ವಲ್ಪ
ಮಳೆ ಜಾಸ್ತಿ ಅಲ್ಲಿ.
ಮಳೆ ಜಾಸ್ತಿ.
ಬೆಳೆನೆಲ್ಲ ಲಾಸ್ ಆಗಿ.
ಏನಿಲ್ಲ ಕೆಲಸ. ನಾನು ಹೋದಾಗಿಂದ ಮಳೆನೇ, ಫುಲ್ ಮಳೆ.
ನಾನು ಹೋಗಿ ಒಂದು 4-5 ತಿಂಗಳಾಯ್ತು.
ಹ್ಞೂ.
ಬರಕ್ಕಾಗಿಲ್ಲ, ಇಲ್ಲಿ ಕೆಲಸ ಇದ್ದಿದ್ದಿಲ್ಲ.
ಹ್ಞೂ.
ನಮ್ಮ ಹುಡ್ಗ ಫೋನ್ ಮಾಡಣ ಇವಾಗ, ಬಾ ಒಂದ್ 2 ವಾರ ಮಾಡಿ ಹೋಗಮಂತ.
ಹಾಂ.
ಎಲ್ಲ ಹೊಂಟಿನಿ ನೋಡೋಣ ಏನಾಗ್ತದೆ.
2 ವಾರ ಮಾಡಿದ್ರೆ ನೀನು ಇನ್ನು ಇವಾಗ ಅಲ್ಲಿ ಊರಾಗ ಕುಂತು ತಿನ್ನೋದಕ್ಕಿಂತ ಇಲ್ಲಿ ಬಂದಷ್ಟು ಬರ್ತಲ್ಲ.
ಹ್ಮ್.
ಮತ್ತು ಆಮೇಲೆ ಹಬ್ಬಕ್ಕೆ ಹೋಗ್ಬೋದು, ಹಬ್ಬಕ್ಕೆ ಖರ್ಚಿಗನ ಆಗತ್ತಾ.
ಬಟ್ಟೆ ತಗೋಬೇಕು ಮಕ್ಕಳಿಗೆ, ನಾವು ಬಟ್ಟೆ ತಗೋಬೇಕು.
ಹಾಂ, ಇವಾಗ ಯಾಕಂದ್ರೆ ಏನಿಲ್ಲ ಅಲ್ಲಿ ಊರಲ್ಲಿ ಫುಲ್ ಮಳೆ.
ಹ್ಮ್, ಮಳೆ ಜಾಸ್ತಿ ಅಣ್ಣ.
ಹಾಂ.
ಇಲ್ಲಿ ಕಮ್ಮಿ ಅಣ್ಣ ಬೆಂಗಳೂರಲ್ಲಿ ಮಳೆ.
ಇಲ್ಲಿ ಕಮ್ಮಿ ಸ್ವಲ್ಪ ಅಲ್ಲಕ್ಕಿನ್ನ ಹೇಳ್ಬೇಕಂದ್ರೆ. ಯಾಕಂದ್ರೆ ಇಲ್ಲಿ ಸಿಟಿ ಎಲ್ಲ ಯಾವ ಕಾಣಕಲ್ಲ.
ಅಲ್ಲಿ ಡೇಲಿ ಮಳೆ.
ಆದರೆ ಹೆಂಗಾರ ಊರಲ್ಲೇ ಜಾಸ್ತಿ. ಇಲ್ಲಿ ನೋಡು, ಒಂದು ವಾರ ಆಯ್ತು ಇಲ್ಲಿ ಮಳೆ ಕಮ್ಮಿ. ಅಲ್ಲಿ ನಾನು ನಿನ್ನೆ ಹೋಗಿನ ಒಂದೇ ರೀತಿ ಬರ್ತಾ ಇದೆ ಮಳೆ.
ಅಲ್ಲಿ ಡೇಲಿ ಮಳೆ.
ಹ್ಞೂ. ಇವಾಗ ಬಸ್ ಇದು ಎಲ್ಲಿ ಎಲ್ಲಿ? ಇಲ್ಲೇ ಫಸ್ಟಲ್ಲಿ. ಹಾಂ ಹಾಂ. ಬಸ್ ಸ್ಟಾಪ್ ಅಂತ.